ಹಾಯ್ ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಹೇಳಬೇಕು ಅಂತಿದ್ದೀನಿ. ಅದು ಕೇವಲ ಇಂಟ್ರೆಸ್ಟಿಂಗ್ ಟಾಪಿಕ್ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಜೀವನಕ್ಕೆ ಅದು ಅವಶ್ಯಕತೆ ಇದೆ. ಆ ಟಾಪಿಕ್ ಏನು ಅಂತ ಹೇಳೋಕೆ ಮುಂಚೆ ಆ ಟಾಪಿಕ್ಗೆ ರಿಲೇಟ್ ಆದ ಒಂದು ಚಿಕ್ಕ ಎಕ್ಸಾಂಪಲ್ ಜೊತೆ ಸ್ಟಾರ್ಟ್ ಮಾಡ್ತೀನಿ. ರವಿ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ ಅಂತ ಇಟ್ಕೊಳ್ಳಿ. ಅವನು ಆಫೀಸ್ಗೆ ಹೊರಡ್ತಾನೆ. ಬೈಕಲ್ಲಿ ಹೋಗ್ತಾ ಒಂದು ಟ್ರಾಫಿಕ್ ಸಿಗ್ನಲ್ ಬಂದ ಕೂಡಲೇ ಸ್ಟಾಪ್ ಮಾಡ್ತಾನೆ. ಗಾಡಿ ಸ್ವಲ್ಪ ಮುಂದೆ ಹೋದ್ಮೇಲೆ ಅಲ್ಲೊಂದು ಟ್ರಾಫಿಕ್ ಸಿಗ್ನಲ್ ಬಂತು. ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಲಿಸಿ ಗ್ರೀನ್ ಸಿಗ್ನಲ್ ಬಂದ ಕೂಡಲೇ ಮತ್ತೆ ಸ್ಟಾರ್ಟ್ ಮಾಡ್ತಾನೆ. ನಂತರ ಮುಂದೆ ಹೋದ್ಮೇಲೆ ಇನ್ನೊಂದು ಸಿಗ್ನಲ್ ಬರುತ್ತೆ. ಆದರೆ ಈ ಸರಿ ಅಲ್ಲಿ ರವಿ ಗಾಡಿ ನಿಲ್ಲಿಸಲಿಲ್ಲ. ಆಫೀಸ್ಗೆ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಗ್ರೀನ್ ಸಿಗ್ನಲ್ ಬರ್ದೇನೆ ರೋಡಲ್ಲಿ ಯಾವ ವೆಹಿಕಲ್ಸ್ನು ಇಲ್ವಲ್ಲ ಅಂತ ಹೊರಟೋದ. ಅಷ್ಟರಲ್ಲಿ ಒಂದು ದೊಡ್ಡ ಲಾರಿ ಬಂದು ಅವನ ಬೈಕ್ಗೆ ಡಿಕ್ಕಿ ಹೊಡೀತು. ಇವಾಗ ನಾನು ಹೇಳ್ದ ಈ ಟಾಪಿಕ್ಕಲ್ಲಿ ನಿಮಗೆ ಏನು ಅರ್ಥ ಆಯಿತು? ಹೌದು, ನಿಜ, ಅವನಿಗೆ ಪೇಷನ್ಸ್ ಇಲ್ಲ. ಪೇಷನ್ಸ್ ಏನಾದರೂ ಇದ್ದಿದ್ರೆ ಸ್ವಲ್ಪ ಹೊತ್ತು ಸಿಗ್ನಲ್ ಹತ್ರನೇ ಇದ್ದು ತನ್ನ ಪ್ರಾಣನ ಕಾಪಾಡ್ಕೊಳ್ತಿದ್ದ. ಅದಕ್ಕೆ ಪ್ರತಿಯೊಬ್ಬರಿಗೂ ಪ್ರತಿ ವಿಷಯದಲ್ಲೂ ಇರಬೇಕಾಗಿರೋದು ಒಂದೇ. ಇವಾಗ ಈ ಪೇಷನ್ಸ್ನ ಬಗ್ಗೆ ಎಷ್ಟೋ ವಿಷಯಗಳು ನಿಮಗೆ ಹೇಳಬೇಕು ಅಂದ್ಕೊಳ್ತಿದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಮರೀದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Now let's get started. Welcome to Pushpa Prasanga. Patience, ತಾಳ್ಮೆ, ಸಹನೆ ಪದಗಳು ಯಾವುದಾದ್ರೂ ಸರಿ, ಅರ್ಥ ಒಂದೇ ಆಗಿದೆ. ಆದರೆ ಈಗಿನ ಜನ್ರೇಷನ್ಸಲ್ಲಿ ಎಲ್ಲೂ ಇದು ಕಾಣಿಸ್ತಿಲ್ಲ. ಗಡಿಬಿಡಿ ಜೀವನವನ್ನೇ ಚೂಸ್ ಮಾಡ್ತಿದ್ದಾರೆ, ಗಜಿಬಿಜಿ ಗಂದರ್ಗೋಳದಲ್ಲಿ ಬದುಕ್ತಿದ್ದಾರೆ. ಇದರಿಂದ ತಾಳ್ಮೆ ಅನ್ನೋದೇ ಇಲ್ಲದೆ ಹೋಗ್ತಿದೆ. ಡಿಫಿಕಲ್ಟ್ ಅನ್ನೋ ಪದದ ಅರ್ಥ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ನಿಜವಾದ ಮೀನಿಂಗ್ನ ಮಾತ್ರ ಟೆನ್ನಿಸ್ ಪ್ಲೇಯರ್ ಜಿಮ್ ಕೊರಿಯರ್ ಮಾತ್ರನೇ ಹೇಳಬಲ್ಲರು. ಯಾಕಂದರೆ ಇವರು ಒಂದು ಸಕ್ಸಸ್ ಟೆನ್ನಿಸ್ ಪ್ಲೇಯರ್. ಅವರು ತುಂಬ ವರ್ಷಗಳಿಂದ ಟೆನ್ನಿಸ್ ಪ್ಲೇಯರ್ಸ್ ಲಿಸ್ಟಲ್ಲಿ ಟಾಪ್ ಪೊಸಿಷನಲ್ಲಿದ್ದಾರೆ. ಅವರು ಡಿಫಿಕಲ್ಟ್ ಅನ್ನೋ ಪದಕ್ಕೆ ಡೆಫಿನೇಷನ್ ಏನು ಹೇಳಿದ್ರಂದರೆ, ಒಂದು ಕೆಲಸ ಈಸಿ ಅಂತ ನೀವು ಅಂದ್ಕೊಂಡ್ರೆ ಅದನ್ನು ಆವಾಗಲೇ ಮಾಡಿ, ಹಾಗೆ ಆ ಕೆಲಸ ಡಿಫಿಕಲ್ಟ್ ಅಂದ್ಕೊಂಡ್ರೆ ಅದನ್ನು ಮಾಡೋಕೆ ಎಷ್ಟೋ ಟೈಮ್ ತಗೊಳ್ಳುತ್ತೆ, ಅದಕ್ಕೋಸ್ಕರ ತಾಳ್ಮೆಯಿಂದ ಕೆಲಸ ಮಾಡಿ. ಸೊ ನಿಜವಾಗ್ಲೂ ಇವರು ಎಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ ಅಲ್ವಾ? ಟ್ರೂ. ಯಾವಾಗಾದರೂ ಟಾಪ್ ಪೊಸಿಷನ್ ಬೇಕು ಅಂದ್ಕೊಂಡ್ರೆ ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಹಾಗೆ ಅದು ತುಂಬ ಡಿಫಿಕಲ್ಟ್ ಸಹ. ಅದೇ ಸಿಂಪಲ್ ಪೊಸಿಷನ್ ಬೇಕು ಅಂದ್ಕೊಂಡ್ರೆ ಅದು ಈಸಿ. ನಮ್ಮ ಜೀವನದಲ್ಲಿ ಈ ರೀತಿಯದ್ದು ಬಹಳ ನೋಡಿರ್ತೀವಿ. ತುಂಬ ಈಸಿಯಾಗಿ ಸಿಕ್ಕಿರೋದಕ್ಕೆ ಹೆಚ್ಚು ವ್ಯಾಲ್ಯೂ ಇರಲ್ಲ. ಅದು ಮನುಷ್ಯರಾದರೂ ಸರಿ, ವಸ್ತುಗಳಾದರೂ ಸರಿ. ಅದೇ ಕಷ್ಟಪಟ್ಟು ಪಡ್ಕೊಂಡ್ರೆ ಆವಾಗ ಅದರ ಬೆಲೆ ಇನ್ನಷ್ಟು ಹೆಚ್ಚುತ್ತೆ. ನೀವು ಆಗ್ರಾದಲ್ಲಿ ತಾಜ್ ಮಹಲ್ನ ನೋಡಿದ್ದೀರಾ? ಅಂದರೆ ಸರಿಯಾಗಿ ಅಬ್ಸರ್ವ್ ಮಾಡಿದ್ದೀರಾ? ನೋಡಿದರೆ ಇವಾಗ ನಾನು ಹೇಳಿರೋ ವಿಷಯ ಅದಕ್ಕೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಅದು ಹೇಗೆ ಅಂತೀರಾ? ತಾಜ್ ಮಹಲ್ ಕಟ್ಟೋಕೆ ಇಪ್ಪತ್ತೆರಡು ವರ್ಷಗಳಾಯಿತು.
ಚಿಕ್ಕ ಚಿಕ್ಕ ಇಟ್ಟಿಗೆಗಳನ್ನ ಸೇರಿಸಿ ಮಾರ್ಬಲ್ಸಿಂದ ಎಷ್ಟೋ ಬ್ಯೂಟಿಫುಲ್ ಆಗಿ ಅದನ್ನ ಕಟ್ಟಿದ್ದಾರೆ. ಆ ಕಟ್ಟಡದ ಬೆಲೆ ಇಪ್ಪತ್ತೆರಡು ವರ್ಷಗಳ ಕಾರ್ಮಿಕರ ಶ್ರಮ. ಅದಕ್ಕೆ ಇವಾಗ ಅದರ ಬೆಲೆ ಹೇಳೋಕ್ಕಾಗದಷ್ಟು, ಲೆಕ್ಕಿಸೋಕ್ಕಾಗದಷ್ಟು. ಅದೇ ರೀತಿ ಆ ತಾಜ್ ಮಹಲ್ನ ತುಂಬ ಈಸಿಯಾಗಿ ಕಟ್ಬಿಟ್ಟಿದ್ರೆ ಇವಾಗ ಪ್ರಪಂಚದ ಅದ್ಭುತಗಳಲ್ಲಿ ಅದು ಒಂದಾಗ್ತಿರ್ಲಿಲ್ಲ. ಹೌದು ತಾನೇ? ಇನ್ನೂ ನಿಮಗೆ ಕ್ಲಿಯರಾಗಿ ಹೇಳಬೇಕಂದ್ರೆ, ನಾವು ಮನೆಯಲ್ಲಿ ಟೂ ಟು ಫೈವ್ ಮಿನಿಟ್ಸಲ್ಲಿ ಮ್ಯಾಗಿ ಮಾಡಿಬಿಡ್ತೀವಿ, ಅದನ್ನ ತಿಂತೀವಿ. ಆದರೆ ಅನ್ನ ಸಾಂಬಾರ್ ಇದನ್ನೆಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದೇ ಯಾರಾದರೂ ಗೆಸ್ಟ್ ಬಂದರೆ ಮ್ಯಾಗಿ ಮಾಡೋದು ಈಸಿನೇ ಅಲ್ವಾ ಅಂತ ಮ್ಯಾಗಿ ಮಾಡಿಕೊಡ್ತೀರಾ? ಯಾಕಂದರೆ ಅದಕ್ಕೆ ತುಂಬ ಕಡಿಮೆ ಟೈಮ್ ಸಾಕಲ್ವಾ? ಬಟ್ ನಾವು ಅದನ್ನ ಮಾಡಲ್ಲ. ಎಷ್ಟು ಟೈಮ್ ಆದರೂ ಸರಿ ವೆರೈಟೀಸ್ ಆಫ್ ಫುಡ್ಸ್ನ ಪ್ರಿಪೇರ್ ಮಾಡ್ತೀವಿ. ಅಂದರೆ ಇಲ್ಲಿ ಮ್ಯಾಗಿ ತುಂಬ ಬೇಗ ಆಗೋದ್ರಿಂದ ಅದಕ್ಕೆ ವ್ಯಾಲ್ಯೂ ಇರಲ್ಲ ಅಂತ ಸ್ಪಷ್ಟ ಆಗುತ್ತೆ. ಅದಕ್ಕೆ ಕಾಳಿದಾಸ್ ಅವರು ಹೀಗೆ ಹೇಳಿದ್ದಾರೆ, ತುಂಬ ತಾಳ್ಮೆಯಿಂದ ಸ್ಲೋ ಆಗಿ ಯಾವುದೇ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ. ಅದೇ ಸಕ್ಸಸ್ಗೋಸ್ಕರ ಎದುರು ನೋಡಬೇಕು ನಾವು ಅಂತಾರೆ. ಫಾರ್ ಎಕ್ಸಾಂಪಲ್, ತೋಟದವನು ಡೈಲಿ ಗಿಡಗಳಿಗೆ ನೀರು ಹಾಕ್ತಿರ್ತಾರೆ. ಆದರೆ ಒಂದೆರಡು ದಿನ ಗಿಡಗಳಿಗೆ ಹೆಚ್ಚಾಗಿ ನೀರು ಹಾಕ್ಬಿಟ್ರೆ ಅದರ ಹಣ್ಣು ಹೂವುಗಳು ತಕ್ಷಣ ಬಂದ್ಬಿಡುತ್ತಾ? ಬರಲ್ಲ. ಯಾಕಂದರೆ ಅದು ಯಾವಾಗ ಆಗಬೇಕು ಆವಾಗಲೇ ಆಗುತ್ತೆ. ಅದನ್ನೇ ಕಾಳಿದಾಸ್ ಅವರು ಹೇಳ್ತಿದ್ದಾರೆ, ತಾಳ್ಮೆಯಿಂದ ಇದ್ರೇನೆ ಸಕ್ಸಸ್ ಬರುತ್ತೆ ಅಂತ. Two thousand five hundred degree Fahrenheit temperature ಹಾಗೆ eight lakh twenty five thousand pounds per square inch ಪ್ರೆಷರ್ನ ಉಪಯೋಗಿಸ್ತಾರೆ. ಎಲ್ಲಿ ಗೊತ್ತಾ? ಒಂದು ಡೈಮಂಡ್ನ ತಯಾರಿಸೋಕೆ. ಅಷ್ಟು ಪ್ರೆಷರ್ ಆ್ಯಂಡ್ ಹೀಟ್ ಇದ್ರೇ ಅದೆಲ್ಲ ವಜ್ರವಾಗಿ ತಯಾರಾಗೋದು. ಈ ಪ್ರಾಸೆಸ್ಗೆ ಎಷ್ಟು ಟೈಮ್ ತಗೊಳ್ಳುತ್ತೋ ನಿಮಗೆ ಗೊತ್ತಾ? ಸುಮಾರು ಒಂದು ಬಿಲಿಯನ್ ಇಯರ್ಸ್ನಿಂದ ಮೂರು ಬಿಲಿಯನ್ ಇಯರ್ಸ್ನಷ್ಟು ಟೈಮ್ ಆಗುತ್ತೆ. ಅಂದರೆ ಸುಮಾರು ನೂರು ಕೋಟಿ ವರ್ಷಗಳಷ್ಟು ಟೈಮ್ ಹಿಡಿಯುತ್ತೆ. ನೋಡಿದ್ರ ನೇಚರೇ ನಮಗೆ ಎಲ್ಲದಕ್ಕಿಂತ ಹೆಚ್ಚು ವ್ಯಾಲ್ಯೂ ಇರೋದನ್ನು ಕಲಿಸುತ್ತೆ. ಸರಿ, ಇನ್ನು ಪ್ರೆಗ್ನೆಂಟ್ ಆಗಿರೋ ಮಹಿಳೆಯ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳುಗಳವರೆಗೂ ಮಗು ಬೆಳೆಯುತ್ತೆ. ನೈನ್ ಮಂತ್ಸ್ ಆದಮೇಲೆ ಹೊರಗೆ ಬರ್ತಾರೆ. ಅವಾಗವಾಗ ಪ್ರಿಮೆಚೂರ್ ಬೇಬೀಸ್ ಹುಟ್ಟುತ್ತೆ. ಆದರೆ ಅವರನ್ನು ಇನ್ಕ್ಯುಬೇಟರಲ್ಲಿ ಇಕ್ಕಿ ಆ ನೈನ್ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನೋಡ್ತಾರೆ. ಯಾಕಂದರೆ ಯಾವುದು ಏನಾದರೂ ಸರಿಯಾಗಿ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಮಗುಗೆ ಸರಿಯಾದ ರೂಪ ಬಂದಿರಲ್ಲ. ಆದರೆ ಹಾಗೆ ಇಲ್ಲದೆ ಮಗು ಮುಂಚೆನೇ ಆಚೆ ಬಂದುಬಿಟ್ರೆ ಸರಿಯಾದ ಡೆವಲಪ್ಮೆಂಟ್ ಇರುತ್ತಾ? ಇರಲ್ಲ ಅಲ್ವಾ? ನಮಗೆ ಮಗುನ ನೋಡಬೇಕು ಅನ್ನೋ ಆತುರ ಇದ್ರೂ ಸಹ ಆಚೆ ತೆಗೆದು ನೋಡ್ಬಿಡ್ತೀವ? ಇಲ್ವಲ್ಲ? ಅದೇ ರೀತಿ ಪ್ರತಿ ವಿಷಯದಲ್ಲೂ ನಮಗೆ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಆವಾಗಲೇ ಪೂರ್ತಿ ಮಟ್ಟದಲ್ಲಿ ಫಲಿತಾನ ನಾವು ಪಡ್ಕೊಳ್ತೀವಿ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಹುಡುಗ ಮಣ್ಣನ್ನು ಡಿಗ್ ಮಾಡ್ತಿರ್ತಾನೆ. ಆದರೆ ಎಷ್ಟು ಡಿಗ್ ಮಾಡಿದ್ರೂ ನೀರು ಆಚೆ ಬರಲ್ಲ. ಮತ್ತೆ ಅಲ್ಲಿಂದ ಇನ್ನೊಂದು ಕಡೆ ಹೋಗಿ ಅಲ್ಲಿ ಡಿಗ್ ಮಾಡ್ತಾನೆ, ಅಲ್ಲಿ ಸಹ ನೀರು ಬರಲ್ಲ. ಮತ್ತೆ ಮೂರನೇ ಜಾಗದಲ್ಲಿ ಡಿಗ್ ಮಾಡ್ತಾನೆ, ಅಲ್ಲಿ ಸಹ ನೀರಿಲ್ಲ. ಹಾಗೆ ನಾಲ್ಕು ಐದು ಹೀಗೆ ಪ್ರತಿ ಸಾರಿ ಜಾಗಗಳನ್ನ ಬದಲಾಯಿಸ್ತಾ ಹೋಗ್ತಿರ್ತಾನೆ. ಆದರೆ ಆ ಮಂದಬುದ್ಧಿಗೆ ತಿಳಿದೇ ಇರೋ ವಿಷಯ ಏನಂದ್ರೆ, ಸ್ವಲ್ಪ ತಾಳ್ಮೆಯಿಂದ ಒಂದೇ ಜಾಗದಲ್ಲಿ ಸುಮಾರು ಎಪ್ಪತ್ತು ಅಡಿ ಡೀಪಾಗಿ ಡಿಗ್ ಮಾಡಿದ್ರೆ ಅಲ್ಲಿ ನೀರು ಬರುತ್ತೆ ಅಂತ. ಅವನು ಮಾತ್ರ ಅಲ್ಲ, ತುಂಬ ಜನ ಹಾಗೆ ಮಾಡ್ತಾರೆ. ಎಲ್ಲ ಕೆಲಸ ಬೇಗ ಬೇಗ ಆಗೋಗ್ಬೇಕು, ಫಲಿತ ತಕ್ಷಣ ಸಿಗ್ಬಿಡ್ಬೇಕು. ಆದರೆ ಹೀಗೆ ಮಾಡಿದ್ರೆ ಬೇಕಾಗಿರೋ ಫಲಿತ ಎಲ್ಲೂ ಸಿಗಲ್ಲ, ಇನ್ನು ಟೈಮ್ ಎಲ್ಲ ವೇಸ್ಟ್ ಆಗಿ ನಮಗೆ ಲಾಸ್ ಆಗುತ್ತೆ. ಈ ವಿಷಯವನ್ನು ಯಾರೂ ಸರಿಯಾಗಿ ತಿಳ್ಕೊಳ್ಳಲ್ಲ. ಸ್ವಲ್ಪ ಜನ ಅವಾಗವಾಗ ಏನು ಹೇಳ್ತಿರ್ತಾರಂದ್ರೆ, ನಾನು ಯಾವ ಕೆಲಸ ಶುರು ಮಾಡಿದ್ರೂ ಸಕ್ಸಸ್ ಆಗ್ತಿಲ್ಲ, ನೀವು ಯಾವ ಕೆಲಸ ಶುರು ಮಾಡಿದ್ರೂ ಸಕ್ಸಸ್ ಆಗ್ತಿದೆ ಯಾಕೆ ಅಂತ, ಹಾಗೆ ತಮಗೆ ಯಾವ ಅದೃಷ್ಟನೂ ಇಲ್ಲ ಅಂತ ಬೇಜಾರಾಗ್ತಿರ್ತಾರೆ. ಆದರೆ ಅವರಿಲ್ಲಿ ಗುರುತಿಸದೇ ಇರೋ ವಿಷಯ ಏನಂದರೆ, ಅವರು ಸಹ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಸಕ್ಸಸ್ ಆಗ್ತಾರೆ ಅನ್ನೋದೇ. ಆದರೆ ಈ ಚಿಕ್ಕ ವಿಷಯನ ಮಾತ್ರ ಅವರು ಗುರುತಿಸಿರಲ್ಲ. ಸರಿ, ನಿಮಗೆ ಇನ್ನೊಂದು ಚಿಕ್ಕ ಕತೆ ಹೇಳ್ತೀನಿ. ಒಂದು ಕಾಲದಲ್ಲಿ ಒಂದು ಆನೆ ಆ್ಯಂಡ್ ಒಂದು ನಾಯಿ ಇರುತ್ತೆ. ಅದೆರಡು ಒಳ್ಳೆ ಫ್ರೆಂಡ್ಸ್. ವಿಷಯ ಏನಂದರೆ, ಅದೆರಡು ಒಂದೇ ಸಾರಿ ಪ್ರೆಗ್ನೆಂಟ್ ಆಗುತ್ತೆ. ಆದರೆ ಎರಡು ತಿಂಗಳ ನಂತರ ನಾಯಿ ಆರು ಮರಿಗಳಿಗೆ ಜನ್ಮ ಕೊಡುತ್ತೆ. ಆವಾಗ ನಾಯಿ ಆನೆ ಬಳಿ ಹೋಗುತ್ತೆ. ಹೋಗಿ ನನಗೆ ಆರು ಮರಿಗಳು ಹುಟ್ಟಿತು, ಮತ್ತೆ ನಿನ್ನ ಕತೆ ಏನು ಅಂತ ಕೇಳುತ್ತೆ. ಆವಾಗ ಆನೆ ತಲೆನ ಅಲ್ಗಾಡ್ಸುತ್ತೆ, ಏನೂ ಇಲ್ಲ ಅಂತ ಹೇಳುತ್ತೆ. ಯಾಕಂದರೆ ಅವಾಗ ಆನೆಗೆ ಡೆಲಿವರಿ ಆಗಿಲ್ಲ. ಸೊ ನಾಯಿ ರಿಟರ್ನ್ ಹೊಂಟೋಗುತ್ತೆ. ನಂತರ ಆ ನಾಯಿ ಮತ್ತೆ ಎರಡು ಮಂತ್ಸ್ ಆದಮೇಲೆ ಅಗೇನ್ ನಾಲ್ಕು ಮರಿಗಳಿಗೆ ಜನ್ಮ ನೀಡುತ್ತೆ. ಆವಾಗ ಮತ್ತೆ ಆನೆ ಬಳಿ ಹೋಗಿ ಏನಾದರೂ ವಿಶೇಷ ಇದೆಯಾ ಅಂತ ಕೇಳುತ್ತೆ. ಮತ್ತೆ ಆನೆ ಇಲ್ಲ ಅಂತ ಹೇಳುತ್ತೆ. ಮತ್ತೆ ಫೋರ್ ಮಂತ್ಸ್ ಆದಮೇಲೆ ನಾಯಿ ಆನೆ ಬಳಿ ಹೋಗುತ್ತೆ. ಆವಾಗ ನಾಯಿಗೆ ಏನು ಕಾಣಿಸಲ್ಲ. ಅದಕ್ಕೆ ನಾಯಿ ಆನೆನ ಕೇಳುತ್ತೆ, ನಿಜ ಹೇಳು, ನೀನು ನಿಜವಾಗ್ಲೂ ಪ್ರೆಗ್ನೆಂಟೇನಾ ಅಂತ. ಯಾಕಂದರೆ ನಾವಿಬ್ಬರು ಒಂದೇ ಸರಿ ಪ್ರೆಗ್ನೆಂಟ್ ಆದ್ವಿ, ಆದರೆ ಅದರ ನಂತರ ನಾನು ಮೂರು ಸಾರಿ ಸುಮಾರು ಹನ್ನೆರಡು ಮರಿಗಳಿಗೆ ಜನ್ಮ ಕೊಟ್ಟೆ. ಸೊ ನೀನೇನೋ ಪ್ರೆಗ್ನೆಂಟ್ ಅಲ್ವೇನೋ ನೋಡು ಅನ್ನುತ್ತೆ. ಅದಕ್ಕೆ ಆನೆ ಹೇಳುತ್ತೆ, ನಿನಗೆ ನಾನೊಂದು ವಿಷಯ ಖಂಡಿತ ಹೇಳಬೇಕು, ಹೇಳೋದಲ್ಲ ವಿವರಿಸ್ಬೇಕು. ನನ್ನ ಹೊಟ್ಟೆಯಲ್ಲಿರೋದು ನಾಯಿ ಅಲ್ಲ, ಆನೆ. ನಾಯಿ ಅನ್ನೋದು ಚಿಕ್ಕ ಆಕಾರ ಆಗಿರೋದ್ರಿಂದ ನೀನು ಎರಡು ತಿಂಗಳಲ್ಲೇ ಮರಿಗೆ ಜನ್ಮ ನೀಡ್ತೀಯ. ಆದರೆ ನಾನು ಎರಡು ವರ್ಷಕ್ಕೆ ಒಂದ್ಸರಿ ಮಾತ್ರನೇ ಜನ್ಮ ನೀಡೋಕ್ಕಾಗುತ್ತೆ. ನನ್ನ ಹೊಟ್ಟೆಯಲ್ಲಿರೋವಾಗಲೇ ಆನೆ ಕಂಪ್ಲೀಟಾಗಿ ತಯಾರಾಗುತ್ತೆ. ಆಚೆ ಯಾವಾಗ ಬರುತ್ತೋ ಆವಾಗ ನಡೆಯುತ್ತೆ. ಹೊಟ್ಟೆಯಲ್ಲಿರೋ ಅಷ್ಟು ದಿನ ಆನೆ ಎಲ್ಲವನ್ನ ಕಲ್ತ್ಕೊಳ್ಳುತ್ತೆ. ಇವಾಗ ಅರ್ಥ ಆಯ್ತಾ, ನನ್ನ ಹೊಟ್ಟೆಯಲ್ಲಿರೋದು ಆನೆ ಅಷ್ಟೇ ಬಿಟ್ಟರೆ ನಾಯಿ ಅಲ್ಲ. ಅದಕ್ಕೆ ನಾನು ಹೆಚ್ಚು ಸಮಯ ತಗೊಳ್ತೀನಿ, ಅದು ಸಹ ಮಾಮೂಲಾಗಿ ಅಲ್ಲ, ತುಂಬ ತಾಳ್ಮೆಯಿಂದ ಹೆಚ್ಚು ಸಮಯ ತಗೊಳ್ತೀನಿ. ತುಂಬ ಜನ ಹೀಗೆ ನಾಯಿ ಆಲೋಚಿಸೋ ಹಾಗೇನೆ ಯೋಚಿಸ್ತಾರೆ. ಎಲ್ಲರೂ ಹೀಗೆ ಆನೆಯ ರೀತಿ ಆಲೋಚಿಸಿದ್ರೆ ಸಕ್ಸಸ್ ನಮ್ಮ ಕೈಗೆ ಬಂದ್ಬಿಡುತ್ತೆ.
ಹಾಗೆ ತಾಳ್ಮೆಯಿಂದ ಇದ್ದು ಸಕ್ಸಸ್ ಆದ ಎಷ್ಟೋ ಜನ ಇದ್ದಾರೆ. ಅಂಥವರಲ್ಲಿ ಕೆಲವರ ಬಗ್ಗೆ ಇವಾಗ ನಾನು ನಿಮಗೆ ಹೇಳ್ತೀನಿ. ಅವರು ಯಾವ ರೀತಿ ಅಂದರೆ ಎಷ್ಟೋ ತಾಳ್ಮೆಯಿಂದ ಇರ್ತಾರೆ, ವಿಜಯನ ಸಾಧಿಸ್ತಾರೆ. ಅಂದರೆ ಇವರು ಸಕ್ಸಸ್ ಆಗೋಕೆ ಮುಂಚೆ ಎಷ್ಟೋ ಫೇಲ್ಯೂರ್ಸ್ನ ನೋಡಿದ್ದಾರೆ. ಎಷ್ಟು ಅಂದರೆ ಸುಮಾರು ಸಾವಿರ ಎರಡು ಸಾವಿರ ಟೈಮ್ಸ್ ಫೇಲ್ ಆಗಿ ನಂತರನೇ ಸಕ್ಸಸ್ ಆಗಿ ಟಾಪ್ ಮೋಸ್ಟ್ ಪರ್ಸನ್ ಆಗಿ ನಿಂತ್ಕೊಂಡ್ರು. ಅವರಲ್ಲಿ ಒಬ್ಬರು ಒಂದು ವೆರೈಟಿ ಆಫ್ ಫುಡ್ ರೆಡಿ ಮಾಡಿಕೊಂಡು ಎಲ್ಲ ರೆಸ್ಟೋರೆಂಟ್ಸ್ಗೆ ತಿರುಗಾಡಿದ್ರು. ತಾನು ತುಂಬ ಟೇಸ್ಟಿಯಾಗಿ ಫುಡ್ ಪ್ರಿಪೇರ್ ಮಾಡ್ತೀನಿ, ಒಂದು ಸರಿ ತಿಂದು ನೋಡಿ ಅಂತ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆದರೆ ಯಾರೂ ಅದನ್ನ ಕೇಳಲಿಲ್ಲ ಆ್ಯಂಡ್ ಅವರು ಪ್ರಿಪೇರ್ ಮಾಡಿರೋ ಫುಡ್ನ ಸರಿಯಾಗಿ ಟೇಸ್ಟ್ ಸಹ ಮಾಡಲಿಲ್ಲ. ಹಾಗೆ ಅವರು ಸುಮಾರು ಸಾವಿರದ ಒಂಬತ್ತು ರೆಸ್ಟೋರೆಂಟ್ಸ್ಗೆ ಹೋದರು. ಆದರೆ ನಂತರ ಅಂದರೆ ಸಾವಿರದ ಹತ್ತನೇ ರೆಸ್ಟೋರೆಂಟಲ್ಲಿ ಮಾತ್ರ ಅವರ ರೆಸಿಪಿನ ಮೆಚ್ಚಿ ಅವರ ರೆಸ್ಟೋರೆಂಟ್ ಮೆನುವಲ್ಲಿ ಸೇರಿಸಿದ್ರು. ಆ ಫುಡ್ಡೇ ಕೆ ಎಫ್ ಸಿ. ಇಲ್ಲಿ ಅವರು ತಾಳ್ಮೆಯಿಂದ ಯಾಕಿದ್ರು ಗೊತ್ತಾ? ಯಾಕಂದರೆ ತನಗೆ ತನ್ನ ಕೆಲಸ ಅಂದರೆ ನಂಬಿಕೆ ಜಾಸ್ತಿ, ಯಾವಾಗಾದರೂ ಸಕ್ಸಸ್ ಸಿಗುತ್ತೆ ಅನ್ನೋ ಹೋಪ್ ಜಾಸ್ತಿ, ತಾಳ್ಮೆ ಜಾಸ್ತಿ. ಅದಕ್ಕೆ ಅವರು ಅಷ್ಟು ರೆಸ್ಟೋರೆಂಟ್ಸ್ಗೆ ತಿರುಗಿದ್ರು, ಸಕ್ಸಸ್ ಆದರು. ನಾವು ಜನರಲಿ ನೋಡ್ತಿರ್ತೀವಿ, ಯಾರಿಗಾದ್ರೂ ಅರವತ್ತೆರಡು ವರ್ಷಗಳಾದರೆ ಏನು ಮಾಡ್ತಿರ್ತಾರೆ? ಅದೇನೋ ದೊಡ್ಡ ಪ್ರಶ್ನೆ, ರಿಟೈರ್ಮೆಂಟ್ ತಗೊಳ್ತಾರೆ ಅಷ್ಟೇ ಅಲ್ವಾ? ಇದು ನೀವು ಹೇಳೋ ಮಾತು. ಆದರೆ ಕಾಲೋನೆಲ್ ಸ್ಯಾಂಡರ್ಸ್ ಹಾಗಲ್ಲ. ಅವ್ರಿಗೆ ಅರವತ್ತೆರಡು ವರ್ಷಗಳಿರೋವಾಗಲೇ ಕೆ ಎಫ್ ಸಿನ ಸ್ಥಾಪಿಸಿದ್ರು. ಅವರು ಏನು ಹೇಳ್ತಾರೆ ಗೊತ್ತಾ? ಯಾರಾದರೂ ಸರಿ ಎರಡೇ ಎರಡು ರೂಲ್ನ ಫಾಲೋ ಆಗಬೇಕು ಅಷ್ಟೇ. ಅದೇನಂದರೆ do all you can, do the best you can. ಅಂದರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ, ಆದರೆ ಹಾಗೆ ಮಾಡೋದ್ರಲ್ಲಿ ಬೆಸ್ಟ್ನ ಕೊಡಿ. ಅದರ ನಂತರ ಸ್ಯಾಂಡರ್ಸ್ ತನಗೆ ತೊಂಬತ್ತು ವರ್ಷಗಳಾದಾಗ ನ್ಯುಮೋನಿಯಾದಿಂದ ಸಫರ್ ಆಗಿ ಸತ್ತೋದ್ರು. ಆದರೆ ಅಷ್ಟೊತ್ತಿಗೆ ಸ್ಯಾಂಡರ್ಸ್ ಸುಮಾರು ನಲವತ್ತೆಂಟು ದೇಶಗಳಲ್ಲಿ ಆರು ಸಾವಿರ ಕೆ ಎಫ್ ಸಿ ಬ್ರಾಂಚಸ್ನ ಓಪನ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತರವರೆಗೂ ಸುಮಾರು ನೂರ ನಲವತ್ತೈದು ಕಂಟ್ರೀಸಲ್ಲಿ ಇಪ್ಪತ್ತೈದು ಸಾವಿರ ಔಟ್ಲೆಟ್ಸ್ನ ಓಪನ್ ಮಾಡಿದ್ರು. ಇವಾಗ ನಾವೆಲ್ಲರೂ ಸ್ಯಾಂಡರ್ಸ್ ಇಂದ ಎಷ್ಟೋ ಕಲಿಯೋದಿದೆ. ಅವರು ಒಂದು ರೆಸಿಪಿನ ರೆಡಿ ಮಾಡಿ ಸುಮಾರು ಸಾವಿರದ ಒಂಬತ್ತು ರೆಸ್ಟೋರೆಂಟ್ಸ್ಗೆ ತಿರುಗಿದ್ರು. ಆದರೆ ಫಲಿತ ಸಿಗಲಿಲ್ಲ. ಎಲ್ಲೋ ಒಂದು ಕಡೆ ಸಿಚುಯೇಷನ್ ಚೇಂಜ್ ಆಗಿ ಪ್ರಪಂಚದಲ್ಲಿ ಟಾಪ್ ರೆಸ್ಟೋರೆಂಟ್ಸಲ್ಲಿ ಇವಾಗ ಅವ್ರದ್ದು ಒಂದಾಗಿದೆ. ಸರಿ, ಇನ್ನು ಸಾವಿರದ ಒಂಬತ್ತು ರೆಸ್ಟೋರೆಂಟ್ಸ್ಗಳಿಗೆ ತಿರುಗ್ತಿರೋ ಟೈಮಲ್ಲಿ ಬೇಜಾರಾಗಿ ಬಿಟ್ಬಿಟ್ಟಿದ್ರೆ ಏನಾಗ್ತಿತ್ತು? ಇವಾಗ ನಮಗೆ ಕೆ ಎಫ್ ಸಿ ಅನ್ನೋ ರೆಸ್ಟೋರೆಂಟ್ ಇರ್ತಿರ್ಲಿಲ್ಲ. ಆದರೆ ಅವರು ತುಂಬ ತಾಳ್ಮೆಯಿಂದ ಇದ್ದು ಅಂದ್ಕೊಂಡಿದ್ದನ್ನು ಸಾಧಿಸಿದ್ರು. ಇವಾಗ ನಿಮಗೆ ಅರ್ಥ ಆಯ್ತಾ ತಾಳ್ಮೆಯ ಬೆಲೆ ಏನು ಅಂತ? ಅದಕ್ಕೆ ನೀವು ಸಕ್ಸಸ್ ಆಗಬೇಕಂದ್ರೆ ಮೊದಲು ಪೇಷನ್ಸಿಂದ ಇರಬೇಕು. ತಾಳ್ಮೆ ನಿಮ್ಮನ್ನು ನಿಮ್ಮ ಲಕ್ಷ್ಯದ ಕಡೆಗೆ ಸೇರಿಸುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ಆಲ್ಸೋ ಪವರ್ ಆಫ್ ಸೈಲೆನ್ಸ್ನ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ಇರುತ್ತೆ. ಸೊ ಮಿಸ್ ಮಾಡದೆ ಆ ವಿಡಿಯೋನೂ ನೋಡಿ. ನಿಮ್ಮನ್ನ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Until then take care, bye.